ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. 17ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿರ್ವಿಶೇಷ ಪ್ರಕಾಶನೆ ಸದ್ಗುರುವೆ ಸಿದ್ಧಾರೂಢನೆ, ಊರ್ವಿಯೊಳು ಅಸಮಾನ ನಿರುವಿ ಜ್ಞಾನ ನಿತ್ಯ ನಿಗೂಢನೆ. ಜಂಗಮರು ಗುರು ನಿಂದೆ ಮಾಡಿದರಿಂದ ಲಿಂಗವ ಕಳೆದರು, ಲಿಂಗರೂಪನೇ ಆದ ಸಿದ್ಧಗೆ ಶರಣು ಬಂದೇ ಪಡೆದರು. ಕರುಣಾಸಾಗರನಾದ ಸದ್ಗುರುವೇ, ನಿನಗೋಸ್ಕರ ನಮಸ್ಕಾರವಿರಲಿ. ನಿನಗೆ ಯಾವಾತನು ಶರಣು ಬಂದಿಲ್ಲವೋ ಆತನು ವ್ಯರ್ಥವಾಗಿ ಕೆಟ್ಟು ಹೋಗುವನು ಎಂಬುದರಿಂದ ನೀನು ಅಜ್ಞ ಜನರನ್ನ ತಾರಣ ಮಾಡುವುದಕ್ಕಾಗಿ ಬಹು ಉಪಾಯಗಳನ್ನ ಮಾಡುವಿ. ಈ ದೆಶೆಯಿಂದ ಅನೇಕ ಉತ್ಸವಗಳ ಉತ್ಪತ್ತಿಯನ್ನ ಮಾಡಿ ಆ ಕಾಲದಲ್ಲಿ ಮನೋಹರವಾದ ವಸ್ತು ಸಂಪತ್ತಿಗಳನ್ನಿಟ್ಟಿ ಅವನ್ನು ನೋಡಲಿಕ್ಕೆ ಅಜ್ಞಾನಿ ಜನರು ಬಂದಾಗ ಅವರನ್ನು ಉದ್ಧರಿಸುವಿ. ನಿನ್ನ ದರ್ಶನ ಸ್ಪರ್ಶನಗಳಿಂದ ಅನಂತ ಜನ್ಮಗಳ ಪಾಪವು ಕ್ಷಣದಲ್ಲಿ ಹೋಗುತ್ತದೆ. ನಿನ್ನ ಸೇವಾ ಘಟಿಸಿತೆಂದರೆ ಭಯದಿಂದ ವಿಷಯ ಸಂಸ್ಕಾರಗಳು ಅಡಗಿ ಹೋಗುತ್ತವೆ. ಕ್ಷಣ ಕ್ಷಣಕ್ಕೆ ನಿನ್ನ ಚಿಂತನ ಮಾಡುತ್ತಿರುವುದರಿಂದ ಕಾಮ ಕ್ರೋಧಗಳು ಹೇಳ ಹೆಸರಿಲ್ಲದಂತಾಗುವವು. ಸದ್ಗುರು ಸನ್ನಿಧಿಯಲ್ಲಿ ಬಂದ ಕೂಡಲೇ ಲೋಭ ಮೋಹಗಳು ಜಿಗಿದು ಓಡಿ ಹೋಗುತ್ತವೆ. ಅಲ್ಲಿ ಮದ ಮತ್ಸರಗಳಿಗೆ ಯಾರು ಕೇಳಬೇಕು? ಮಠಕ್ಕೆ ಹೊರಟಾಗ ಅವು ಮನೆಯಲ್ಲಿಯೇ ಉಳಿದವು. ಈ ಪ್ರಕಾರ ಷಡ್ರಿಪುಗಳ ಆಟವು ಇಲ್ಲಿ ಲೇಷ ಮಾತ್ರವೂ ನಡೆಯಲಾರದು. ಆ ಸ್ಥಾನದಲ್ಲಿ ಆನಂದದ ತೆರೆಗಳು ಬರುತ್ತವೆ. ಅದರೊಳಗೆ ಭಕ್ತ ಜನರು ಸ್ನಾನ ಮಾಡಿ ಇಲ್ಲಿಯೇ ನಿಜವಾದ ಆನಂದವು ಇದೆ, ಇನ್ನು ಮನೆಗೆ ಹೋಗಲಾರೆವು ಎಂದನ್ನುವರು. ಈ ರೀತಿಯಲ್ಲಿ ನಿರ್ವಿಷಯ ಸುಖದ ಸಂಸ್ಕಾರಗಳು ಹತ್ತುವವು. ಅದರಿಂದ ಸಂಸಾರವು ದುಃಖಮಯ ಅನಿಸುವುದು. ಇಂಥದ್ದರೊಳಗಿಂದ ಹೇಗೆ ಪಾರಾಗಬೇಕೆಂಬುದೇ ದೊಡ್ಡ ಚಿಂತೆಯು. ಸರ್ವಾಂಗವು ವೈರಾಗ್ಯದಿಂದ ತುಂಬಿ ಮನಸ್ಸಿಗೆ ಸಂಸಾರದ ಉದ್ವೇಗ ಉಂಟಾಗಿ ಶೀಘ್ರವಾಗಿ ಸದ್ಗುರುಗಳಿಗೆ ಶರಣು ಹೋಗುವವರನ್ನ ಆ ಸದ್ಗುರುವು ಸ್ವೀಕರಿಸುತ್ತಾನೆ. ಸದ್ಗುರುವು ಸ್ವೀಕರಿಸಿದನೆಂದರೆ ತತ್ಕಾಲವೇ ಅವರ ದುಃಖವು ಹಾರಿ ಹೋಗುವುದು. ಆ ದುಃಖವು ಯಾವುದೆಂದರೆ ಎಲ್ಲ ಪ್ರಾಣಿಗಳಿಗಿರುವ ಜನ್ಮ ಮರಣ ರೂಪವೇ ಆಗಿರುತ್ತದೆ. ಇಂತಹ ದಯಾಳುವಾದ ಸದ್ಗುರುನಾಥನೇ, ಎಲ್ಲ ಜನರನ್ನು ತಾರಿಸುವುದಕ್ಕಾಗಿಯೇ ನೀನು ಆ ಆಟವನ್ನ ಹೂಡಿರುವಿ. ಬಂದವರ ಗುಣದೋಷಗಳನ್ನು ನೋಡದೆ ನೀನು ತಾರಿಸುವುದರಲ್ಲಿಯೇ ರತನನಾಗಿರುತ್ತಿ. ಈಗ ಸೂರಸವಾದ ಕಥೆಯನ್ನ ಕೇಳುವಂಥವರಾಗಿರಿ. ಒಮ್ಮೆ ಶಿವರಾತ್ರಿ ಉತ್ಸವ ಕಾಲದಲ್ಲಿ ಆ ವಿಶೇಷ ವೈಭವ ನೋಡುವುದರ ಸಲುವಾಗಿ ಸಿದ್ಧಾಶ್ರಮದಲ್ಲಿ ಬಹುಜನರ ಸಂದಣಿ ಕೂಡಿತ್ತು. ಮಠದ ಎದುರಿನ ಕೆರೆಯ ಸಮೀಪ ದಿನ್ನೆಯ ಮೇಲೆ ನಾಲ್ಕು ಮಂದಿ ಅಯ್ಯನವರು ವೃಕ್ಷ ಛಾಯೆಯ ಒಳಗೆ ಪರಸ್ಪರ ಮಾತನಾಡುತ್ತಾ ಕುಳಿತಿದ್ದರು. ಪ್ರತಿಯೊಬ್ಬರ ವಕ್ಷಸ್ಥಳದ ಮೇಲೆ ಬೆಳ್ಳಿಯ ಲಿಂಗ ಸಂಪುಷ್ಟವು ಶೋಭಿಸುತ್ತಿದ್ದು, ಹಣೆ ಮೇಲೆ ವಿಭೂತಿ ಧಾರಣೆ ಮಾಡಿದ್ದರು. ಮೊದಲನೆಯವನು ಅನ್ನುತ್ತಾನೆ, ನೋಡಿರಿ, ಈ ಆರೂಢನು ನಿಜವಾಗಿ ಮಹಾಮೂಢನಿದ್ದಾನೆ. ಇವನು ಇಷ್ಟೊಂದು ಡೌಲು ಮಾಡುತ್ತಾನೆ. ಈತನ ಬುದ್ಧಿ ಜಡವಾಗಿರುತ್ತದೆ. ಆಗ ಎರಡನೆಯವನು ನುಡಿಯುತ್ತಾನೆ, ಇವನು ಲಿಂಗವಿಲ್ಲದ ಭವಿಯಾಗಿದ್ದು ಈ ಮೂರ್ಖ ಜನರು ಇವನನ್ನ ಕಂಡ ಕೂಡಲೇ ಕಾಲಿಗೆ ಬೀಳುತ್ತಾರೆ. ಇವರಿಗೆ ವಿವೇಕವೆಂಬುದೇ ಇಲ್ಲೇ ಇಲ್ಲ. ನಾವು ಶ್ರೇಷ್ಠ ಗುರುಗಳು, ನಾವು ಜಂಗಮರು, ಪೂಜಾರ್ಹರೆಂದು ಶಾಸ್ತ್ರವು ಸ್ಪಷ್ಟವಾಗಿ ಹೇಳುತ್ತದೆ. ಹೀಗಿದ್ದು ಈ ಲಿಂಗಾಯತರು ಸಹ ಸಿದ್ಧನ ಕಾಲಿಗೆ ಬಿದ್ದು ಭ್ರಷ್ಟರಾಗಿ ಹೋಗುವುದನ್ನ ನೋಡಿ ನೋಡಿ ನನ್ನ ಜೀವಕ್ಕೆ ಬಹಳ ಕಷ್ಟವಾಗುತ್ತದೆ. ಆಗ ಮೂರನೆಯವನು ಅನ್ನುತ್ತಾನೆ, ಮೊನ್ನೆ ಮೊನ್ನೆ ನಾಲ್ಕು ಮಂದಿ ಮುಸಲ್ಮಾನರು ಇವನಿಗೆ ಚೆನ್ನಾಗಿ ಹೊಡೆದರು. ಇವನು ಏನೇನು ಮಾತನಾಡದೆ ಸುಮ್ಮನೆ ಕುಳಿತು ಬಿಟ್ಟನು. ಇವತ್ತು ಡೌಲು ಮಾಡಿ ರಥದ ಮೇಲೆ ಕೂಡುವನು. ಇವನಿಗೆ ಅಣುಮಾತ್ರ ನಾಚಿಕೆ ಇಲ್ಲ. ಇವನಿಗೆ ಎಷ್ಟು ನಾಚಿಕೆಗೇಡಿ ಅನ್ನಬೇಕು, ನೀವೇ ಹೇಳಿರಿ ಗೆಳೆಯರೇ ಅಂದನು. ಆಗ ನಾಲ್ಕನೆಯವನು ನುಡಿಯುತ್ತಾನೆ, ಈಗ 4 ತಿಂಗಳ ಹಿಂದೆ ಒಂದು ದಿನ ಸಂಜೆ ಹೊತ್ತಿಗೆ ನಾನು ಚಿದ್ಘನಾನಂದ ಸಮಾಧಿಗೆ ಹೋಗಿ ಒಂದು ಮೋಜು ಮಾಡಿದೆ. ಸಿದ್ಧನು ಕಟ್ಟೆ ಮೇಲೆ ಕುಳಿತಿದ್ದನು. ನಾನು ಮೆಲ್ಲಗೆ ಅವನ ಹಿಂದಿನಿಂದಲೇ ಬಂದು ಎರಡು ಕೈಗಳಿಂದ ಅವನನ್ನು ಮೇಲಕ್ಕೆತ್ತಿ ಭೂಮಿಗೆ ಅಪ್ಪಳಿಸಿಬಿಟ್ಟೆ. ಅವನು ಸತ್ತ ಕಪ್ಪೆಯಂತೆ ನೆಲಕ್ಕೆ ಬಿದ್ದನು. ಹೀಗೆ ಆ ಭವಿಗೆ ಯೋಗ್ಯ ಶಿಕ್ಷೆಯನ್ನ ಮಾಡಿದೆನು. ಹೀಗೆಂದು ಕೊಕ್ಕೊ ಕೊಕ್ಕೋ ಅಂತ ಜೋರಾಗಿ ನಕ್ಕನು.
ಹಾಗೆ ಆ ಪ್ರಥಮ ಅಯ್ಯನು ಅಂದದ್ದೇನೆಂದರೆ, ಹೀಗೆ ನಿಜವಾಗಿ ನೀನು ಬಹಳ ಕೆಟ್ಟ ಕೆಲಸ ಮಾಡಿದಿ. ಆತನಿಗೆ ಈ ಪ್ರಕಾರ ಘಾತ ಮಾಡದೆ ಬೋಧಿಸಿ ಒಳ್ಳೆ ಮಾರ್ಗಕ್ಕೆ ತರಬೇಕಿತ್ತು. ಈ ದುಷ್ಟ ಕರ್ಮದ ಫಲವಾಗಿಯೇ ನಿನ್ನ ಹೆಂಡತಿ ಮಕ್ಕಳು ಸತ್ತು ಹೋದರು ಮತ್ತು ನೀನು ದಿಕ್ಕಿಲ್ಲದೆ ಪಿಶಾಚಿಯಂತೆ ತಿರುಗುತ್ತಿರುವಿ, ಜಗಕ್ಕೆಲ್ಲ ನಿಂದೆ ಆದಿ. ಅದಕ್ಕೆ ನಾಲ್ಕನೆಯವನು ಹೇಳ್ತಾನೆ, ಸಾಯುವವರು ಸಹಜವಾಗಿಯೇ ಸಾಯುವರು, ಅದರೊಳಗೆ ಈ ಹುಚ್ಚನ ಮಹತ್ವವೇನು? ಅವನಿಗೆ ನಾನು ತಕ್ಕ ಶಿಕ್ಷಾ ಮಾಡಿದೆ, ಇದೇ ನನ್ನ ಮನಸ್ಸಿಗೆ ಸಮಾಧಾನವು ಅಂದನು. ಆಗ ಎರಡನೆಯವನು ಅಂತಾನೆ, ನಡೀರಿ ನೋಡೋಣ, ಇವನ ತಲೆಗೆ ಕಿರೀಟ ಹಾಕಿ ಪೂಜಾ ಮಾಡ್ತಾರಂತೆ, ನಡೆಯಿರಿ. ಕೂಡಲೇ ಆ ನಾಲ್ಕು ಮಂದಿ ಅಯ್ಯನವರು ಮಠದ ಕಡೆಗೆ ಹೊರಟರು. ದಾರಿಯಲ್ಲಿ ಹಿರೇಮಠದ ಪಟ್ಟದಪ್ಪನವರು ಮತ್ತು ಅವರ ಕೂಡ ಇತರ ಕೆಲವು ಮಂದಿ ಅಯ್ಯನವರು ಭೇಟಿಯಾದರು. ಪಟ್ಟದಪ್ಪನವರು ಮೊದಲನೇ ಅಯ್ಯನನ್ನ ನೋಡಿ, ಯಾಕೋ ರುದ್ರಯ್ಯ, ನಿನ್ನ ಲಿಂಗ ಎಲ್ಲಿದೆ ಅಂದರು. ಅದಕ್ಕಾತನು, ಅದೇ ಅಲ್ಲ ಇಲ್ಲೇ ಎಂದು ವಕ್ಷಸ್ಥಳಕ್ಕೆ ಮುಟ್ಟಿ ನೋಡಿದರೆ ಅಲ್ಲಿ ಚೌಕವಿದ್ದಿಲ್ಲ. ಇದನ್ನ ನೋಡಿ ಆಶ್ಚರ್ಯಪಟ್ಟು ಮೈಮೇಲೆ ಎಲ್ಲಿ ಸವರಿ ನೋಡಿದರೂ ಲಿಂಗ ಕಾಣಿಸಲಿಲ್ಲ. ಅವನ ಸಂಗಡ ಇದ್ದ ಇತರ ಅಯ್ಯನವರು ಸಹ ತಮ್ಮ ತಮ್ಮ ವಕ್ಷಸ್ಥಳವನ್ನು ನೋಡ್ತಾರೆ. ಅವರ ಲಿಂಗದ ಚೌಕಗಳು ಕೂಡ ಇದ್ದಿಲ್ಲ. ಎಲ್ಲರಿಗೂ ಆಶ್ಚರ್ಯವಾಗಿ ತಾವು ಬಂದ ದಾರಿಯಲ್ಲೆಲ್ಲ ಹುಡುಕುತ್ತಾ ಹೋದರು. ಆದರೆ ಬೆಳ್ಳಿ ಸಂಪುಷ್ಟಗಳು ಎಲ್ಲೆಲ್ಲಿಯೂ ಕಾಣಲಿಲ್ಲ. ಆಗ ಬಹು ಖಿನ್ನ ಮನಸ್ಸಿನಿಂದ ತಿರುಗಿ ಬಂದರು. ಹಾಗೆ ಪಟ್ಟದಪ್ಪನವರು, ನೀವು ಇಷ್ಟ ಲಿಂಗಗಳನ್ನು ಕಳೆದುಕೊಂಡಿರಿ, ಈಗ ನೀವು ಪ್ರಾಣವನ್ನೇ ತ್ಯಜಿಸಬೇಕಾಗುತ್ತದೆ. ಇದನ್ನು ಕೇಳಿ ಇವರು ಅತ್ಯಂತ ವಿಮನಸ್ಕರಾದರು. ರುದ್ರಯ್ಯನಂದನು, ಇದೇ ಈಗ ನಮ್ಮೆಲ್ಲರ ವಕ್ಷಸ್ಥಳದ ಮೇಲೆ ನಾನು ಲಿಂಗಗಳನ್ನ ನೋಡಿದ್ದೆನು, ಅಷ್ಟರೊಳಗೆ ಏನಾದವನ್ನಬೇಕು? ಅದಕ್ಕೆ ಪಟ್ಟದಪ್ಪನವರಂದ್ರು, ನಿಮಗೆ ಹೀಗೆ ಯಾಕಾಯಿತು? ಶಿವ ನಿಂದೆಯಾಗಲಿ ಸಾಧು ನಿಂದೆಯಾಗಲಿ ಘಟಿಸಿದ್ದಾದರೆ ಇಂಥ ದೂಷಿತ ಸ್ಥಿತಿ ಪ್ರಾಪ್ತವಾಗುವುದು. ಅದಕ್ಕೆ ರುದ್ರಯ್ಯನಂದನು, ನೀವು ಅನ್ನುವುದು ಸತ್ಯವಾಗಿದೆ. ನಮ್ಮಿಂದ ದುರ್ಧರವಾದ ಅಪರಾಧ ಘಟಿಸಿದ್ದು ನಿಜವು, ವ್ಯರ್ಥವಾಗಿ ಈಗ ಯಾಕೆ ಹೇಳಲಿ? ಆಗ ಪಟ್ಟದಪ್ಪನವರಂದ್ರು, ನಡೆದ ಸಂಗತಿಯನ್ನ ಗುಪ್ತ ಮಾಡಿ ಉಪಯೋಗವಿಲ್ಲ, ಹೇಳು, ಅದಕ್ಕೇನಾದರೂ ಉಪಶಮನ ಮಾಡೋಣ. ಶಿವದೂಷಣ ಮಹತ್ ಪಾಪವು. ಹಾಗೆ ರುದ್ರಯ್ಯನು ನಾಲ್ಕು ಮಂದಿ ಕೂಡಿ ಮಾಡಿದ ಸಂಭಾಷಣವನ್ನ ಸವಿಸ್ತಾರವಾಗಿ ನಿವೇದಿಸಿದನು. ಇತರ ಅಯ್ಯನವರು ಚಿತ್ತದಲ್ಲಿ ಅನುತಾಪ ಹೊಂದಿ ಏನು ಮಾತನಾಡಲಾರದೆ ಸುಮ್ಮನೆ ತಲೆಬಾಗಿಸಿ ನಿಂತುಕೊಂಡರು. ಹಾಗೆ ಪಟ್ಟದಪ್ಪನವರು, ನೀವು ಮಹಾತ್ಮರಾದ ಸಿದ್ಧಾರೂಢ ಸ್ವಾಮಿಯವರ ನಿಂದಾ ಆಡಿದಿರಿ. ಆತನ ಕ್ಷೋಭದಿಂದ ಈ ಸ್ಥಿತಿ ಬಂದೊದಗಿತು. ಒಳ್ಳೆಯದು.
ಈಗ ಅವರಿಗೆ ಶರಣು ಹೋಗಿ ದಯಾಳುವಾದ ಆ ಸದ್ಗುರುವಿಗೆ ಕ್ಷಮಾ ಬೇಡಿದ್ದಾದರೆ ನಿಮಗೆ ಕಲ್ಯಾಣವಾಗುವುದು, ಇಲ್ಲದಿದ್ದರೆ ನೀವು ಮಹಾ ವಿಪತ್ತಿಗೆ ಗುರಿಯಾಗುವಿರಿ, ಇದು ನಿಶ್ಚಯವೆಂದು ತಿಳಿಯಿರಿ ಅಂದರು. ಈ ವಚನವನ್ನ ಕೇಳಿ ಮೂರು ಮಂದಿ ಅಯ್ಯನವರು ಪಟ್ಟದಪ್ಪನವರ ಹಿಂದೆ ಸ್ವಾಮಿಯವರ ಕಡೆಗೆ ಹೋಗಲಿಕ್ಕೆ ಹೊರಟರು. ಸಿದ್ಧರಿಗೆ ಘಾತ ಮಾಡಿದ ಆ ನಾಲ್ಕನೆಯವನು ಹಿಂದೆಯೇ ಉಳಿದನು. ಮಠದ ಹೊರಗೆ ಭವ್ಯವಾದ ಹಂದರವು ನಿಂದಿರಿಸಿತ್ತು. ಅದರೊಳಗೆ ದಿವ್ಯವಾದ ಮಂಟಪವು ಶೋಭಿಸುತ್ತಿತ್ತು. ಅದನ್ನು ನೋಡಿದ ಆ ಮೂರು ಮಂದಿ ಅಯ್ಯನವರು ಅತ್ಯಾಶ್ಚರ್ಯಭರಿತರಾದರು. ಅದರ ಮಧ್ಯದಲ್ಲಿ ದಿವ್ಯ ತೇಜದಿಂದ ದೇದೀಪ್ಯಮಾನವಾದ ಸಿಂಹಾಸನದ ಮೇಲೆ ಸುಖಾಸೀನರಾಗಿದ್ದ ಸಿದ್ಧ ದಯಾಘನರನ್ನ ನೋಡಿದರು. ಸದ್ಗುರುಗಳ ಮಸ್ತಕದ ಮೇಲೆ ಕಿರೀಟ, ಕಂಠದೊಳಗೆ ಮನೋಹರವಾದ ವೈಜಯಂತಿ ಮಾಲೆಯು ಶೋಭಿಸುತ್ತಿದ್ದವು. ದಿವ್ಯ ಪೀತಾಂಬರವನ್ನ ಮೈಮೇಲೆ ಹೊತ್ತಿದ್ದು ಅದರ ಮೇಲೆ ಸುಂದರವಾದ ಪುಷ್ಟಹಾರವು ಒಪ್ಪುತ್ತಿತ್ತು. ಮುಖದ ಮೇಲೆ ದಿವ್ಯ ತೇಜದಿಂದ ಇದು ಶಾಂತಿಯಿಂದಲೇ ಎರೆದಿರುವುದೋ ಎಂಬಂತೆ ಕಾಣಿಸುತ್ತಾ ಆ ರೂಪವು ನೋಡಿದ ಮಾತ್ರದಿಂದ ಚಿತ್ತವು ಶಾಂತವಾಗಿ ಕೂಡಲೇ ಆನಂದವು ಉಕ್ಕಿ ಬರುವುದು. ಸೂರ್ಯ ಕಿರಣಗಳು ಹೇಗೆ ತೇಜವನ್ನು ಸರ್ವತ್ರ ಹರಡುತ್ತವೆಯೋ ಹಾಗೆಯೇ ಆ ಮುಖದಿಂದ ಶಾಂತಿ ಕಿರಣಗಳು ಸುಖವನ್ನ ಪಸರಿಸುತ್ತಾ ಭಕ್ತ ಜನರ ಚಿತ್ತವೃತ್ತಿಗಳನ್ನೆಲ್ಲ ಶಮನ ಮಾಡಿ ಅಲ್ಲಿ ಆನಂದವನ್ನ ತುಂಬುವವು. ದುಷ್ಟ ವೃತ್ತಿಗಳಿಗೆ ಸ್ಥಾನವಿಲ್ಲದಂತಾಗಿ ಅವು ಅಡವಿ ಪಾಲಾಗಿ ಹೋಗುವವು. ಅವುಗಳ ಸ್ಥಾನದಲ್ಲಿ ಅನುತಾಪವು ಪ್ರಾಪ್ತವಾಗಿ ಚಿತ್ತವನ್ನ ನಿರ್ಮಲ ಮಾಡುವುದು. ಆ ಮೂರು ಮಂದಿ ಅಯ್ಯನವರು ಆ ನೋಟವನ್ನ ನೋಡ್ತಾರೆ. ಈ ದಿವ್ಯ ತೇಜದಿಂದ ಮಂಡಿತರಾದ ಸಿದ್ಧಾರೂಢ ಮೂರ್ತಿಯನ್ನ ಕಣ್ಣು ಅಳಚದೆ ನೋಡಿ ನೋಡಿ ಅವರ ವೃತ್ತಿ ಅಲ್ಲೇ ಸ್ಥಿರವಾಗುವಂತಹದ್ದಾಯಿತು. ಹೇಗೆ ಘೋರ ಅಂಧಕಾರವು ದಿಕ್ಕುಗಳಿಗೆಲ್ಲ ಮುಸುಕಿರುವಾಗ ಅಕಸ್ಮಾತಾಗಿ ವಿದ್ಯುಲ್ಲತೆಯ ಝಳಕಿಸಿತೆಂದರೆ ಕ್ಷಣ ಮಾತ್ರ ಸೃಷ್ಟಿ ಇದ್ದಕ್ಕಿದ್ದಂತೆ ಕಾಣಿಸುವುದು, ಅದರಂತೆ ಅವರ ಚಿತ್ತದಲ್ಲಿ ಆಯಿತು. ಘನವಾದ ಅಜ್ಞಾನ ತಮಸ್ಸಿನಿಂದ ಮುಸುಕಿದ ಅವರ ಚಿತ್ತದಲ್ಲಿ ಗುರುಕೃಪೆಯಿಂದ ಚಿಜ್ಜ್ಯೋತಿ ಪ್ರಕಟವಾಗಿ ಸ್ವರೂಪಾನಂದವು ಪ್ರಕಟವಾಯಿತು ಮತ್ತು ಅವಿದ್ಯೆಯು ನಷ್ಟವಾಯಿತು. ಸಿದ್ಧಮೂರ್ತಿಯ ದರ್ಶನವಾದ ಕೂಡಲೇ ಮದ ಮತ್ಸರಾದಿ ದುರ್ಗುಣಗಳು ಓಡಿ ಹೋದವು ಮತ್ತು ಸಿದ್ಧ ಚರಣಗಳಲ್ಲಿ ಮನಸ್ಸು ರಮಿಸುವಂತಹದ್ದಾಗಿ ಪೂರ್ವಸ್ಥಾನಕ್ಕೆ ತಿರುಗಿ ಬರಲಾರದಂತಾಯಿತು. ಆ ಅಯ್ಯನವರ ಚಿತ್ತವು ಅನುತಾಪವನ್ನು ಹೊಂದಿ ಯಾವಾಗ ಸಿದ್ಧರ ಚರಣಗಳಿಗೆ ಬೀಳುವೆವೋ ಎಂದನ್ನುವರು. ಆಗ ಪಟ್ಟದಪ್ಪನವರು ಈ ಮೂರು ಮಂದಿ ಅಯ್ಯನವರನ್ನ ಬೆನ್ನ ಹಿಂದೆ ಕರೆದುಕೊಂಡು ಸಿದ್ಧರ ಸಮೀಪ ಹೋದರು. ಆಗ ಸದ್ಗುರುಗಳು ಪಟ್ಟದಪ್ಪನವರನ್ನ ಕಂಡು ಬಹು ಆದರದಿಂದ ಕೂಡಲಿಕ್ಕೆ ಹೇಳಿದರು. ಅವರು ಸಿದ್ಧರಿಗೆ ನಮಸ್ಕರಿಸಿ ಕುಳಿತುಕೊಂಡರು ಮತ್ತು ಈ ಅಯ್ಯನವರು ಸಿದ್ಧಾರೂಢರ ಚರಣಕ್ಕೆ ಬಿದ್ದರು. ಆಗ ಪಟ್ಟದಪ್ಪನವರು, ಹೇ ಸಿದ್ಧರಾಯರೇ, ಈ ಮೂರು ಮಂದಿ ಅಯ್ಯನವರು ನಿಮಗೆ ಶರಣಾಗತರಾಗಿದ್ದಾರೆ, ಇವರ ಅಪರಾಧವನ್ನ ಕ್ಷಮಿಸಬೇಕು ಎಂದು ಅವರ ವೃತ್ತಾಂತವನ್ನೆಲ್ಲ ನಿರೂಪಿಸಿದರು.
ಆಗ ಪಟ್ಟದಪ್ಪನವರನ್ನು ಕುರಿತು ಸದ್ಗುರುಗಳು ಅನ್ನುತ್ತಾರೆ, ಹೇ ಸ್ವಾಮಿ, ನಿಮಗೆ ಇವರು ತಮ್ಮ ಅಪರಾಧವನ್ನು ಹೇಳಿದ ಕೂಡಲೇ ಕ್ಷಮಾ ಮಾಡಿದಂತಾಯಿತು. ಈಗ ಅವರು ಮನಸ್ಸಿನಲ್ಲಿ ಶುದ್ಧರಾಗಿರುತ್ತಾರೆ. ಅನಂತರ ಮಹಾತ್ಮರು ತಮ್ಮ ಹಿಂದೆ ಕೈ ಹಾಕಿ ಅಲ್ಲಿಂದ 4 ಲಿಂಗ ಸಂಪುಷ್ಟಗಳನ್ನ ದಾರ ಸಮೇತವಾಗಿ ತೆಗೆದದ್ದನ್ನ ನೋಡಿ ಅವರೆಲ್ಲರೂ ಅತ್ಯಾಶ್ಚರ್ಯಭರಿತರಾದರು. ಅವನು ಮುಂದೆ ಹಿಡಿದು ಸಿದ್ಧರಂದರು, ಅಯ್ಯನವರೇ, ಇವು ನಿಮ್ಮವೋ ಏನೋ, ಚೆನ್ನಾಗಿ ನೋಡಿಕೊಳ್ಳಿರಿ. ಒಬ್ಬ ಹುಡುಗನಿಗೆ ಇವು ದಾರಿಯಲ್ಲಿ ಸಿಕ್ಕಿದವು, ಅವನು ಇಲ್ಲಿ ತಂದುಕೊಟ್ಟನು ಎನ್ನುವ ಆ ವಚನವನ್ನ ಕೇಳಿ ಆ 3 ಮಂದಿ ಅಯ್ಯನವರು ತಮ್ಮ ಸಂಪುಷ್ಟಗಳನ್ನು ಆರಿಸಿ ತೆಗೆದುಕೊಂಡು ಬಹಳ ಆನಂದಭರಿತರಾಗಿ ಸಿದ್ಧಾರೂಢರಿಗೆ ನಮಸ್ಕರಿಸಿ ತಮ್ಮ ಕೊರಳಿಗೆ ಹಾಕಿಕೊಂಡರು. ನಾಲ್ಕನೆಯದೊಂದು ಸಂಪುಷ್ಟ ಉಳಿಯಿತು. ಪಟ್ಟದಪ್ಪನವರು ಸಿದ್ಧರನ್ನ ಕುರಿತು, ನಾನು ಹೋಗಿ ಆ ನಾಲ್ಕನೇ ಅಯ್ಯನನ್ನ ಕರೆದುಕೊಂಡು ಬರುವೆನೆಂದು ಹೊರಟರು. ಇತ್ತ ಹಿಂದುಳಿದ ನಾಲ್ಕನೇ ಅಯ್ಯನು ಬಾಕಿ 3 ಮಂದಿ ಅಯ್ಯನವರು ಸಿದ್ಧರ ಕಡೆಗೆ ಹೋಗುವಾಗ ತಾನು ಹೋಗಿ ಕ್ಷಮಾ ಬೇಡಲಿಕ್ಕೆ ನಾಚಿಕೆ ಪಟ್ಟು ಅಲ್ಲೇ ನಿಂತಿದ್ದನು. ಆ ಸಮಯದಲ್ಲಿ ಅಲ್ಲಿದ್ದ ಇತರ ಅಯ್ಯನವರು ಅವನಿಗೆ ಬಿರುನುಡುಗಳಿಂದ ದೂಷಿಸುವುದನ್ನ ಕೇಳಿ ಆತನು ಸಿಟ್ಟಿಗೆದ್ದು ಅವರಲ್ಲಿ ಒಬ್ಬನಿಗೆ ಹೊಡೆದನು. ಆಗ ಅವರೆಲ್ಲರೂ ಕೂಡಿ ಆ ಸಿಟ್ಟಿನ ಅಯ್ಯನಿಗೆ ಹೊಡೆಯಲಾರಂಭಿಸಿದರು. ಇತರ ಜನರು ಕೂಡಿ ಆ ಅಯ್ಯನ ಸುದ್ದಿ ಕೇಳಿ ಎಲ್ಲರೂ ಅವನನ್ನು ಹೊಡೆಯತೊಡಗಿದರು. ಕೆಲವರು ಅವನನ್ನ ನೆಲಕ್ಕೆ ಹಾಕಿ ತುಳಿದು, ಕೆಲವರು ಅವನ ಮೇಲೆ ಕಲ್ಲು ಒಗೆದು ಅವನಿಗೆ ಅರ್ಧ ಜೀವ ಮಾಡಿ ಹಾಕುವಂತವರಾದರು. ಅಷ್ಟರೊಳಗೆ ಆತನನ್ನು ಹುಡುಕುತ್ತಾ ಪಟ್ಟದಪ್ಪನವರು ಆ ಸ್ಥಾನಕ್ಕೆ ಪ್ರಾಪ್ತರಾಗಿ ನೋಡುತ್ತಾ ನಿಂತಿರುವ ಜನರನ್ನ ಅತ್ತಿತ್ತ ಸರಿಸಿ ಆ ಅಯ್ಯನ ಅವಸ್ಥೆಯನ್ನ ನೋಡಿ ಏನು ಸಂಗತಿಯೆಂದು ನಿಂತಿರುವವರ ಹತ್ತಿರ ವೃತ್ತಾಂತವನ್ನ ಕೇಳಿ ತಿಳಿದುಕೊಂಡರು. ಆಗ ಆ ಅಯ್ಯನ ಮೇಲೆ ಬಹು ಅಂತಃಕರಣ ಉಳ್ಳವರಾಗಿ ಆತನಿಗೆ ಕೈಯಿಂದ ಹಿಡಿದು ಎಬ್ಬಿಸಿ ನಿಂದಿರಿಸಿದರು. ಅಯ್ಯನ ಅಭಿಮಾನವೆಲ್ಲ ಹೋಗಿ ಆತನಿಗೆ ಮಹಾ ಅನುತಾಪ ಹುಟ್ಟಿ ಕಣ್ಣೊಳಗಿಂದ ನೀರು ಸುರಿಸುವಂಥವನಾಗಿ ಪಟ್ಟದಪ್ಪನವರ ಪಾದಕ್ಕೆ ಬಿದ್ದು ಅಂದನು, ನನ್ನ ಅಪರಾಧಗಳು ಸಂಖ್ಯೆ ಇಲ್ಲದಷ್ಟಾದವು. ಈಗ ನನ್ನನ್ನು ಸಿದ್ಧಾರೂಢರು ಇರುವಲ್ಲಿಗೆ ಕರೆದುಕೊಂಡು ಹೋಗಿರಿ. ನಾನು ಅವರ ಪಾದಕ್ಕೆ ಬಿದ್ದು ನನ್ನ ಅಪರಾಧಗಳನ್ನು ಕ್ಷಮಿಸಬೇಕಾಗಿ ಪ್ರಾರ್ಥಿಸುವೆನು. ಆತನು ದಯಾಸಾಗರನಿದ್ದಾನೆ, ನನ್ನನ್ನು ತಾರಿಸೆಂದು ಬೇಡಿಕೊಳ್ಳುವೆನು. ಪಟ್ಟದಪ್ಪನವರು ಆತನ ಅನುತಾಪವನ್ನ ಕಂಡು ಈತನ ಅಭಿಮಾನವೆಲ್ಲ ಝಾಡಿಸಿಕೊಂಡು ಹೋಗಿದೆ ಎಂದು ತಿಳಿದು ಅಯ್ಯನನ್ನ ಕುರಿತು ಅನ್ನುತ್ತಾರೆ, ಸಿದ್ಧಾರೂಢರ ಸಮೀಪ ಹೋಗೋಣ, ಆತನು ದೀನರಿಗೆ ಕೃಪಾದಾನಿ ಇರುತ್ತಾನೆ. ಆಮೇಲೆ ಅಶಕ್ತನಾದ ಆ ಅಯ್ಯನಿಗೆ ಇಬ್ಬರು ರಟ್ಟೆಯನ್ನು ಹಿಡಿದುಕೊಂಡು ಹಂದರದೊಳಗೆ ಸಿದ್ಧಾರೂಢರು ಕುಳಿತಿರುವಲ್ಲಿ ಕರೆದುಕೊಂಡು ಹೋಗಿ ಅವರ ಪಾದಕ್ಕೆ ಹಾಕಿದರು. ಆಗ ಪಟ್ಟದಪ್ಪನವರು ಆ ಅಯ್ಯನ ವೃತ್ತಾಂತವನ್ನೆಲ್ಲ ಸ್ವಾಮಿಯವರಿಗೆ ನಿರೂಪಿಸಿದರು. ಅದನ್ನ ಕೇಳಿ ಸಿದ್ಧರು ಆತನ ಮೇಲೆ ಅತ್ಯಂತ ಕೃಪಾಭರಿತರಾಗಿ ಆ ಅಯ್ಯನಿಗೆ ಕೈ ಹಿಡಿದು ತನ್ನ ಸಮೀಪ ಕೂಡಿಸಿಕೊಂಡರು. ಆಗ ಪಟ್ಟದಪ್ಪನವರನ್ನ ಕುರಿತು ಸಿದ್ಧರು, ನಮ್ಮ ದಯಾ ಕಾರ್ಯಕ್ಕೆ ಈತನು ಉತ್ತಮ ಪಾತ್ರನಿರುವನು. ಈತನಿಗೆ ಆರೋಗ್ಯವಾದದ್ದನ್ನ ನೋಡಿ ನನಗೆ ಬಹಳ ಆನಂದವಾಯಿತು.
ಸ್ಥೂಲ ದೇಹಕ್ಕೆ ರೋಗಗಳು ಹೇಗೆ ಪೀಡಿಸುವವೋ ಹಾಗೆ ಸೂಕ್ಷ್ಮ ದೇಹಕ್ಕೆ ದುಸ್ವಭಾವಗಳೇ ರೋಗಗಳಾಗಿದ್ದು ಪೀಡಿಸುತ್ತಿರುವವು. ರೋಗಿಯ ಮೇಲೆ ಎಲ್ಲರೂ ದಯಾವಂತರಿರುತ್ತಾರೆ. ಹಾಗೆಯೇ ಸಾಧುಗಳು ದುಷ್ಟರನ್ನು ಸಹ ರೋಗಿಗಳೆಂದು ಭಾವಿಸಿ ಅವರ ಮೇಲೆ ದಯಾಭರಿತರಾಗಿರುತ್ತಾರೆ. ಆದ್ದರಿಂದ ಇತರರಿಗಿಂತಲೂ ದುರ್ಜನರನ್ನ ಅಧಿಕ ದಯೆಯಿಂದ ನಡೆಸತಕ್ಕದ್ದಾಗಿರುತ್ತದೆ. ಈಗ ಈ ಅಯ್ಯನು ಎಲ್ಲಾ ರೋಗವನ್ನ ಕಳ್ಕೊಂಡು ಚಿತ್ತಾರೋಗ್ಯವನ್ನ ಪ್ರಾಪ್ತ ಮಾಡಿಕೊಂಡಿರುವನು ಎಂದು ಸಿದ್ಧರಂದದ್ದು ಕೇಳಿ ಆನಂದಭರಿತನಾಗಿ ಅಯ್ಯನು ಸಿದ್ಧ ಸ್ತುತಿಯನ್ನ ಮಾಡಲಾರಂಭಿಸಿ ಅನ್ನುತ್ತಾನೆ. ಹೇ ಸಿದ್ಧಾರೂಢನೇ, ಹೇ ದಯಾವಂತನೇ, ನಿನ್ನ ದರ್ಶನದಿಂದ ನಾನು ಆನಂದವನ್ನು ಹೊಂದಿದೆ ಮತ್ತು ನನ್ನ ಹೃದಯದಲ್ಲಿ ಶಾಂತಿಯು ಉದಯವಾಗುವಂತಹದ್ದಾಯಿತು. ಕೃಪಾಳುವಾದ ನೀನು ದಯೆ ತೋರಿಸದಿದ್ದರೆ ನಾನು ವ್ಯರ್ಥವಾಗಿ ನರಕದ ಪಥವನ್ನ ಹಿಡಿದು ಹೋಗುತ್ತಿದ್ದೆ. ನಿನ್ನನ್ನು ನಾನು ಥಳಿಸುತ್ತಿರುವಾಗ ನೀನು ನನ್ನನ್ನು ಉದ್ಧರಿಸಿದಿ. ಈಗ ನಿನ್ನ ಭಕ್ತರ ಪೈಕಿ ಒಬ್ಬನನ್ನಾಗಿ ನನ್ನನ್ನು ಗಣಿಸು. ನಿನ್ನ ಚರಣಗಳಲ್ಲಿ ನಾನೊಬ್ಬ ಧೀನನಿರುತ್ತೇನೆ. ನನ್ನನ್ನು ಈ ತೊರೆಯಿಂದ ಈ ಭವನದಿಯ ಪರತೀರಕ್ಕೆ ಕರೆಕೊಳ್ಳುವಂಥವನಾಗು. ಹೇ ದೇವನೇ, ನಾನು ನಿನ್ನ ದಾಸನಾಗಿದ್ದೇನೆ. ಈ ಕೃಪಾದಾನವನ್ನು ನನಗೆ ದಯಪಾಲಿಸು ಅಂತ ಕೇಳಿದಾಗ ಈಗಂದದ್ದು ಕೇಳಿ ಸಿದ್ಧರು ಆತನ ಲಿಂಗ ಸಂಪುಷ್ಟವನ್ನ ತೆಗೆದು ತಾವೇ ಆತನ ಕೊರಳಿಗೆ ಹಾಕಿ ಬಹು ಪ್ರೇಮದಿಂದ ಆತನನ್ನು ಆಶೀರ್ವದಿಸಿದರು. ಆತನು ಮನಸ್ಸಿನಲ್ಲಿ ಪೂರ್ಣ ಶಾಂತಿಯನ್ನ ಹೊಂದಿದನು. ಅಪಿಚೇತ್ ಸದುರಾಚಾರೋ ಭಜತೆ ಮಾಮನನ್ಯ ಭಾಕ್ ಸಾಧುರೇವ ಸಮಂತವ್ಯಃ ಸಮ್ಯಗ್ವ್ಯವಸಿತೋ ಹಿ ಸಹ. ಅರ್ಥಾತ್ ಶ್ರೀಮದ್ ಭಗವದ್ಗೀತೆಯೊಳಗೆ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳ್ತಾನೆ, ಒಂದು ವೇಳೆ ಮಹಾ ದುರಾಚಾರಿ ಇದ್ದಂಥವನು ಸಹ ನನ್ನನ್ನು ಅನನ್ಯ ಭಾವದಿಂದ ಭಜಿಸಿದನೆಂದರೆ ಅವನು ಸಾಧು ಎಂತಲೇ ತಿಳಿದುಕೊಳ್ಳಬೇಕು. ಗೀತೆಯೊಳಗಿನ ಈ ಭಗವದ್ವಚನವು ಸಿದ್ಧಚರಣಗಳಲ್ಲಿ ಸತ್ಯವಾಯಿತು. ಶಿಲೆಯನ್ನು ಸಹ ಉದ್ಧಾರ ಮಾಡುವ ಶಕ್ತಿ ಉಳ್ಳಂತಹ ಆ ಚರಣಗಳಿಗೆ ಯಾವುದೇ ತಾನೇ ಅಸಾಧ್ಯವು. ಹೇ ಶ್ರೋತಾ ಜನರುಗಳಿರ, ವೇದಾಂತ ಶ್ರವಣ ಮಾಡುತ್ತಿರುವ ಮುಮುಕ್ಷು ಜನರಿಗೆ ಗ್ರಾಹ್ಯವಾಗಿರುವ ಗಹನವಾದ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವಂಥವರಾಗಿರಿ. ಮನ, ಬುದ್ಧಿ, ಚಿತ್ತ ಮತ್ತು ಅಹಂಕಾರ ಇವೇ ನಾಲ್ಕು ಮಂದಿ ಅಯ್ಯನವರೆಂದು ತಿಳಿಯತಕ್ಕದ್ದು. ಅವುಗಳ ಧರ್ಮಗಳೇ ಅವರ ವಕ್ಷಸ್ಥಳದ ಮೇಲೆ ಶೋಭಿಸುತ್ತಿದ್ದ ಲಿಂಗಗಳು. ಈ ನಾಲ್ಕು ಅಂತಃಕರಣಗಳು ಸಾಕ್ಷಿ ಚೈತನ್ಯವೆಂಬ ಸಿದ್ಧಗುರುವಿಗೆ ನಿಂದಿಸುತ್ತವೆ. ನಾಲ್ಕನೇ ಅಹಂಕಾರನು ಮಹಾ ದುರ್ಮತಿಯಾಗಿದ್ದು ಸಾಕ್ಷಿ ಚೈತನ್ಯಕ್ಕೆ ಘಾತ ಮಾಡುವನು. ಆ ಸಾಕ್ಷಿ ಚೈತನ್ಯವಾದ ಪ್ರತ್ಯಗಾತ್ಮನು ಪೂರ್ಣ ದಯಾಳುವಾಗಿದ್ದು ಇವರನ್ನು ಉದ್ಧಾರ ಮಾಡುವ ಸಂಧಿಯಿಂದ ನೋಡುತ್ತಿರುವನು ಮತ್ತು ಆ ಕಾಲವು ಅಕಸ್ಮಾತಾಗಿ ಪ್ರಾಪ್ತವಾಯಿತು. ನಾಲ್ಕು ಮಂದಿ ಅಂತಃಕರಣಗಳು ಪ್ರತ್ಯಗಾತ್ಮನ ನಿರಾಕರಣ ರೂಪ ನಿಂದೆ ಮಾಡುತ್ತಾ ಇರುವಾಗ ಆ ಆತ್ಮನು ಅವುಗಳ ಧರ್ಮಗಳೆಂಬ ಲಿಂಗಗಳನ್ನು ಮಾಯೆಯಿಂದ ಹರಣ ಮಾಡುವಂಥವನಾದನು.
ಹೀಗೆ ಅವರ ವೃತ್ತಿ ಕುಂಠಿತವಾಗಿರುವಾಗ ವಿವೇಕನೆಂಬ ಪಟ್ಟದಪ್ಪನು ಬಂದು ಅಹಂಕಾರವನ್ನ ಬಿಟ್ಟು ಬಾಕಿ ಮೂವರಿಗೆ ಪ್ರತ್ಯಗಾತ್ಮನ ದರ್ಶನ ಮಾಡಿಸುವಂಥವನಾದನು. ಆಮೇಲೆ ಅವರದು ತಮ್ಮ ಸತ್ಯವಾದ ಧರ್ಮಗಳನ್ನ ನಿಜವಾಗಿ ತಿಳಿದ ಬಳಿಕ ಅವರು ಸಂಸಾರದಲ್ಲಿ ಆತ್ಮ ಭಕ್ತಿಯಿಂದಲೇ ನಡೆಯುವಂಥವರಾದರು. ಆತ್ಮನ ನಿಷೇಧ ಎಂದೂ ಮಾಡದೆ ಯಾವಾಗಲೂ ಆತ್ಮ ವಿಚಾರದಲ್ಲಿ ರತರಾಗಿರುತ್ತಿದ್ದರು. ನಾಲ್ಕನೆಯವನಾದ ಅಹಂಕಾರನು ಬಹಿರ್ಮುಖನಾಗಿರುತ್ತಾ ಸ್ಥೂಲ ಧರ್ಮನಾಶದಿಂದ ಮ್ಲಾನವದನಾಗಿದ್ದು ಲಿಂಗ ದೇಹಾಭಿಮಾನದಿಂದ ಅಧಿಕ ಕ್ರೋಧಿಯಾಗಿ ನಿಶಂಕನಾಗಿದ್ದನು. ಆಗ ಆತ್ಮಾಕಾರ ವೃತ್ತಿಗಳು ಅವನಿಗೆ ಪಡೆಯುವಂಥವರಾಗಿದ್ದರು. ಪರೋಕ್ಷ ರೀತಿಯಿಂದ ಅವನು ಆತ್ಮ ಮಹಿಮೆಯನ್ನ ತಿಳಿದುಕೊಂಡನು. ಅದೇ ಸಮಯದಲ್ಲಿ ಅವನ ಕಡೆಗೆ ವಿವೇಕನು ಬರುವಂಥವನಾದನು. ವಿವೇಕನನ್ನ ಕಂಡ ಕೂಡಲೇ ಅಹಂಕಾರನಿಗೆ ಅನುತಾಪ ಹುಟ್ಟಿ ತನಗೆ ಆ ಪ್ರತ್ಯಗಾತ್ಮನ ದರ್ಶನವನ್ನ ಮಾಡಿಸು, ಆತನಲ್ಲಿ ತಾನು ಲೀನವಾಗುವೆನು ಎಂದನು. ವಿವೇಕನು ಆತನನ್ನ ಆತ್ಮದ ಕಡೆಗೆ ಒಯ್ದು ಆತ್ಮದರ್ಶನ ಮಾಡಿಸಿದನು. ಆಗ ಆತ್ಮನು ಆತನ ಮೇಲೆ ಬಹು ದಯೆಯುಳ್ಳವಂಥವನಾಗಿ ಆ ಅಹಂಕಾರವನ್ನ ತನ್ನ ಅತ್ಯಂತ ಸಮೀಪದಲ್ಲಿ ಕೂಡಿಸಿಕೊಂಡನು. ಅಹಂಕಾರನಿಗೆ ಬಹಳ ಆನಂದವಾಯಿತು. ಆತನಾದರೂ ತನ್ನ ನಿಜವಾದ ಧರ್ಮವನ್ನ ತಿಳಿದು ತನ್ನ ಭ್ರಮೆಯನ್ನೆಲ್ಲ ಕಳಕೊಂಡು ಶ್ರಮವೆಲ್ಲ ಸಾರ್ಥಕವಾಯಿತೆಂದು ತಿಳಿದುಕೊಂಡನು. ಆಮೇಲೆ ಆತ್ಮಾರಾಮನನ್ನು ಸ್ತವಿಸುವಂಥವನಾದನು. ಅಹಂಕಾರನ ಮೇಲೆ ಆತ್ಮನ ಅಧಿಕ ಕೃಪಾ ಇದ್ದು ಇತರರನ್ನೆಲ್ಲ ಹೊರಗೆ ಬಿಟ್ಟು ಆತನನ್ನೇ ಬ್ರಹ್ಮ ಪರ್ಯಂತ ಕರೆದುಕೊಂಡು ಹೋಗುವನು. ಸದ್ಗುರುರಾಯನೇ ಸಗುಣ ಬ್ರಹ್ಮನಾಗಿದ್ದು ಆತನನ್ನು ಹೃದಯದಲ್ಲಿ ನೋಡುವಾಗ ಆತನೇ ನಿರ್ಗುಣನಾಗಿ ಕಾಣಿಸುವನು. ಈ ಪ್ರಕಾರ ಸದ್ಗುರುರಾಯನ ವರ್ತನವು ಸಗುಣ ನಿರ್ಗುಣವೆಂಬುದಾಗಿ ಉಭಯಾತ್ಮಕನಾಗಿರುವನು. ಆತನಿಗೆ ಅನನ್ಯ ಭಾವದಿಂದ ಶರಣು ಹೋಗುವುದರಿಂದ ಆತನು ತನ್ನ ನಿಜವಾದ ಸ್ವರೂಪವನ್ನ ತೋರಿಸುವನು. ಈ ನಿರ್ವಿಕಾರ ಸ್ವರೂಪವನ್ನ ನೋಡಲಿಕ್ಕೆ ಹೋಗುವಷ್ಟರಲ್ಲಿಯೇ ಅವಿದ್ಯೆಯು ನಷ್ಟವಾಗಿ ಹೋಗುವುದು. ಅವಿದ್ಯಾ ನಾಶದಿಂದ ಸಂಸಾರ ಭಯವು ತನ್ನಷ್ಟಕ್ಕೆ ನಾಶಹೊಂದಿ ಕ್ರಮೇಣ ಎಲ್ಲ ವೃತ್ತಿಗಳು ಲಯವಾಗಿ ಆ ನಿರಾಮಯವಾದ ಬ್ರಹ್ಮವು ಸ್ಥಿರವಾಗುವುದು. ಹೇ ಕೃಪಾಳುವಾದ ಸದ್ಗುರುರಾಯನೇ, ನಿನ್ನ ಮಾಯೆಯನ್ನು ನೀನೇ ಆವರಿಸಿಕೊಳ್ಳುವಂಥವನಾಗು. ನಿನ್ನ ಚರಣಗಳಿಗೆ ಶರಣು ಬಂದವರನ್ನ ಉದ್ಧಾರ ಮಾಡಲಿಕ್ಕೆ ನಿನಗೆ ಒಂದು ಕ್ಷಣ ಸಹ ಹತ್ತೋದಿಲ್ಲ. ನಿನಗೆ ಶರಣು ಬಂದಂತಹ ನನ್ನನ್ನ ನೀನು ಕೃಪಾ ಕಟಾಕ್ಷದಿಂದ ಈಕ್ಷಿಸಿದಿ ಎಂದರೆ ನಾನು ಬೇಗನೆ ಈ ಸಂಸಾರ ಸಾಗರದಿಂದ ತಾರಣ ಹೊಂದುವೆನೆಂದು ನಿಶ್ಚಯವಾಗಿ ತಿಳಿಯುತ್ತೇನೆ. ಆದ್ದರಿಂದ ಹೇ ಸದ್ಗುರುರಾಯನೇ, ಇದಕ್ಕಾಗಿ ಯಾತಕ್ಕೆ ವಿಳಂಬ ಮಾಡುತ್ತಿರುವಿ? ನಾನು ನಿನ್ನ ಚರಣಕ್ಕೆ ಶರಣು ಬಂದಿರುವೆನು. ಹೇ ದಯಾಳುವೆ, ದೀನನಾದಂತಹ ನನ್ನನ್ನ ರಕ್ಷಿಸು. ಯಾವುದೊಂದು ವಿದ್ಯಾ ಕಳೆ ಇಲ್ಲದಿರುವಂತಹ ನನ್ನನ್ನು ಈ ಗ್ರಂಥ ರಚನೆಗೋಸ್ಕರ ಯೋಜಿಸಿರುತ್ತಿ.
ಲೋಕ ಸಂಗ್ರಹಾರ್ಥ ಈ ಯುಕ್ತಿ ಮಾಡಿ ಸತ್ಯವಾಗಿ ನೀನೇ ಈ ಗ್ರಂಥವನ್ನ ಬರೆಯುತ್ತಿರುವಿ. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದೊಳಗಿಂದ ಅದ್ಭುತ ಕಥನವನ್ನ ಈಗ ಕೇಳುವಂಥವರಾಗಿರಿ. ಅದನ್ನು ಕೇಳಿದ ಮಾತ್ರದಿಂದ ಹೃದಯ ಗ್ರಂಥಿಗಳೆಲ್ಲ ನಾಶವಾಗಿ ಆನಂದ ಸ್ಥಾನವನ್ನ ನೀವು ಹೊಂದುವಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಸುರಸವಾದ ಈ 17ನೇ ಅಧ್ಯಾಯವನ್ನ ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.